ಕನ್ನಡ ನೈನ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಜಾಹೀರಾತು ನೀಡಲು ಈ ಕೆಳಗಿನ ಮೊಬೈಲ್ ನಂಬರ್ಗೆ ಕರೆ ಮಾಡಿ: nine eight eight zero six zero zero six zero one or seven three three seven seven six eight seven one four. ನಮ್ಮ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಶರನ್ನವರಾತ್ರಿಯ ಎರಡನೇ ದಿನ ದುರ್ಗಾದೇವಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿ ರೂಪವನ್ನು ಪೂಜಿಸಲಾಗುತ್ತದೆ. ತಾಯಿ ಬ್ರಹ್ಮಚಾರಿಣಿಯು ಅತ್ಯಂತ ಶಾಂತ ಹಾಗೂ ಸೌಮ್ಯ ಸ್ವಭಾವವುಳ್ಳ ದೇವಿಯಾಗಿದ್ದಾಳೆ. ಇಪ್ಪತ್ತೈದರ Navaratri ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಅರಳಬರಗೂರಿನಲ್ಲಿ ವಿಶೇಷವಾಗಿ ಪೂಜಿಸಲಾಯಿತು. ಮುಂಜಾನೆಯಿಂದಲೇ ದುರ್ಗಾದೇವಿಯ ವಿಗ್ರಹದ ಮುಂದೆ ಶುದ್ಧ ದೇಸಿ ಹಸುವಿನ ತುಪ್ಪದಿಂದ ದೀಪ ಹಚ್ಚಿ, ಸುಮಂಗಲಿಯರು ಬಳಸುವ ವಸ್ತುಗಳನ್ನು, ಬಿಳಿ ಮಲ್ಲಿಗೆ, ದಾಸವಾಳ ಹೂವುಗಳನ್ನು ಮತ್ತು ಕುಂಕುಮವನ್ನು ಅರ್ಪಿಸಿ, ದೇವಿಗೆ ಬಿಳಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಮಂತ್ರಗಳನ್ನು ಪಠಿಸಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಜ್ಞಾನ ಮತ್ತು ತಪಸ್ಸಿನ ದೇವತೆಯೆಂದು ಪರಿಗಣಿಸಲಾಗುತ್ತದೆ. ದುರ್ಗಾದೇವಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ಬಿಳಿ
ಬಿಳಿ ಬಣ್ಣದ ಸೀರೆಯನ್ನು ಉಟ್ಟಿರುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ದುರ್ಗಾದೇವಿಯ ಈ ಬ್ರಹ್ಮಚಾರಿಣಿ ರೂಪವನ್ನು ನಾವು ಪೂಜಿಸುವುದರಿಂದ ವಿವಿಧ ಕಾಯಿಲೆಗಳು ಮತ್ತು ರೋಗಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆಯಿದೆ.
ದುರ್ಗಮ್ಮ ಬಾರೆ ಮನೆಗೆ, ಸಿರಿ ಬೆಳಕ ತಾರೆ ನಮಗೆ, ದುರ್ಗಮ್ಮ ಬಾರೆ ಮನೆಗೆ.
ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯು ಹಿಮಾಲಯದ ರಾಜನ ಮಗಳಾಗಿ ಜನಿಸಿದಳು. ನಂತರ ಅವಳು ತನ್ನ ಮನೆಯನ್ನು ತೊರೆದು ಶಿವನನ್ನು ಮದುವೆಯಾಗಲು ಕಠಿಣ ತಪಸ್ಸನ್ನು ಮಾಡಿದಳು. ಮೊದಲು ಸಾವಿರ ವರ್ಷಗಳ ಕಾಲ ಅವಳು ಹಣ್ಣುಗಳು ಮತ್ತು ಹೂವುಗಳನ್ನು ತಿಂದು, ನಂತರ ಇನ್ನೊಂದು ಸಾವಿರ ವರ್ಷಗಳ ಕಾಲ ಗಿಡಮೂಲಿಕೆಗಳನ್ನು ತಿಂದು, ಕೊನೆಯದಾಗಿ ಇನ್ನೊಂದು ಸಾವಿರ ವರ್ಷಗಳ ಕಾಲ ಮುರಿದ ಬಿಲ್ವಪತ್ರೆಯ ಎಲೆಗಳನ್ನು ತಿಂದು ಬದುಕಿದಳು. ಇದಾದ ನಂತರವೂ
ಅವಳು ಆಹಾರ ಮತ್ತು ನೀರನ್ನು ಬಿಟ್ಟು ಇನ್ನೂ ಸಾವಿರ ವರ್ಷಗಳ ಕಾಲ ಬದುಕಿದಳು. ಪಾರ್ವತೀದೇವಿಯ ಭಕ್ತಿಯನ್ನು ಕಂಡ ನಂತರ ಶಿವನು ಆಕೆಯನ್ನು ವಿವಾಹವಾಗಿ ಆಕೆಗೆ ಅಪರ್ಣಾ ಎನ್ನುವ ಹೆಸರನ್ನು ನೀಡಲಾಯಿತು.
ಬಾರೆ ಮನೆಗೆ, ಸಿರಿ ಬೆಳಕ ತಾರೆ ನಮಗೆ, ದುರ್ಗಮ್ಮ ಬಾರೆ.
ಮನೆಗೆ.
ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚ ಅಷ್ಟಮಂ ನವಮಂ ಸಿದ್ಧಿದಾ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತ ಅಂತ ಹೇಳಿ Navaratri ವೈಭವವನ್ನ ನಾವು ಒಂಬತ್ತು ಹೆಸರಿನಿಂದ ನಾವು ಆ ಆದಿಶಕ್ತಿ ಪರಾಶಕ್ತಿಯನ್ನ ಪೂಜೆ ಮಾಡ್ತಕ್ಕಂತಹ ವಿಧಾನವನ್ನ Navaratri ಅಂತ ಕರಿತೀವಿ. Navaratರಿನಲ್ಲಿ ಸಾಮಾನ್ಯವಾಗಿ ಕಲರ್ಸ್ ಕೋಡ್ಗಳನ್ನ ಇತ್ತೀಚೆಗೆ ನಾವು ನೋಡ್ತಾ ಇದೀವಿ. ಮೊದ್ಲೆಲ್ಲ ಈ ಕಲರ್ಸ್ ಕೋಡ್ ಇರ್ಲಿಲ್ಲ, ಇತ್ತೀಚೆಗೆ ಕಲರ್ಸ್ ಕೋಡ್ಗಳನ್ನ ನಾವು ನೋಡ್ತಾ ಇದೀವಿ. ಇತ್ತೋ ಏನೋ ನಮಗೆ ಬೆಳಕಿಗೆ ಬಂದಿರ್ಲಿಲ್ಲ, ನಮಗ್ ನಮಗ್ ಗೊತ್ತಿರ್ಲಿಲ್ಲ. ಬಟ್ ಇತ್ತೀಚೆಗೆ ನಾವು ಇಂಥ ದಿವಸ ಮೊದಲನೇ ದಿನ ವೈಟು, ಎರಡನೇ ದಿನ ರೆಡ್, ಮೂರನೇ ದಿನ ಆ ರಾಯಲ್ ಬ್ಲೂ, ನಾಲ್ಕನೇ ದಿನ ಯೆಲ್ಲೋ, ಐದನೇ ದಿನ ಗ್ರೀನು, ಆರನೇ ದಿನ ಗ್ರೇ ಕಲರ್ ಬಂದ್ರೆ ಬೂದು ಬಣ್ಣ, ಆ ಏಳನೇ ದಿನ ಕಿತ್ತಳೆ ಬಣ್ಣ ಅಂದ್ರೆ ಆರೆಂಜ್ ಕಲರು, ಎಂಟನೇ ದಿನ ಪೀಕಾಕ್ ಗ್ರೀನ್ ನವಿಲು ಬಣ್ಣ, ಒಂಬತ್ತನೇ ದಿನ ಪಿಂಕ್ ಬಣ್ಣವನ್ನ ಈ ರೀ- ಈ- ಇದ ಈಗ ಆ ಈ ಸಲ ನಾವು ಮಾಡ್ತಾ ಇದೀವಿ. ಇದನ್ನ ಜ್ಯೋತಿಷಿಗಳು ಯಾಕೆ ಹೇಳ್ತಾರೆ ಅಂದ್ರೆ, ಆ ಹನ್ನೊಂದ್ ದಿನ ಅಂದ್ರೆ ಆ ಎರಡ್ ದಿನ ಒಂದು ತಿಥಿ ಎರಡ್ ದಿನ ಬಂದಿರೋದ್ರಿಂದ ಆ ಎಂಟನೇದು ಅನ್ಸುತ್ತೆ, ಎಂಟನೇದು ಎರಡ್ ದಿನ ಬಂದಿದೆ.
ಅಲ್ಲ, ಆಲ್ರೆಡಿ ಹನ್ನೊಂದು ದಿವಸ ಹನ್ನೊಂದು ದಿನ ಬಂದಿದೆ ಈ ಸರಿ.
ಹಾಗಾಗಿ ಹನ್ನೊಂದ್ ದಿನ ಈ ಸಲ ಬರುತ್ತೆ. ಹತ್ತು ದಿನ ಇದ್ದಿದ್ದು ವಿಜಯದಶಮಿ ಸೇರಿ ಹತ್ತು ದಿನ ಇದ್ದಿದ್ದು ಈ ಸಲ ಹನ್ನೊಂದ್ ದಿನ ಮಾಡ್ತಾ ಇದೀವಿ. ಅದನ್ನ ನಾವು ಈಗ ಗ್ರಹಗಳ ಗ್ರಹಗತಿಯನ್ನ ಆಧರಿಸಿ ಆ ಕಲರ್ಸ್ ಅನ್ನ ಅವರು ಹೇಳಿರ್ತಾರೆ. ಈಗ ಇವತ್ ಯಾವ ಗ್ರಹ ಇದೆ, ಅದಕ್ಕೆ ಮಂಗಳ ಗ್ರಹ, ಮಂಗಳ ಗ್ರಹಕ್ಕೆ ಕೆಂಪು ಸೂಕ್ತ. ಈ ರೀತಿ ಗ್ರಹಗಳಿಗೆ ಯಾವ್ಯಾವ ಬಣ್ಣ ಇಷ್ಟ ಆಗುತ್ತೆ. ಈಗ ನವಗ್ರಹ ಪೂಜೆ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಅದದೇ ಕಲರ್ಸ್ ಬಟ್ಟೆಗಳನ್ನ ಇಟ್ಟು ನವಗ್ರಹ ಪೂಜೆಯನ್ನ ಮಾಡ್ತೀವಿ. ಆ ಒಂದು ಉದ್ದೇಶದಿಂದ ಗ್ರಹಗತಿಯನ್ನ ಆಧರಿಸಿ ಜ್ಯೋತಿಷಿಯವರು ಈ ಕಲರ್ಸ್ ಕೋಡ್ ಅನ್ನ ಮಾಡಿದ್ದಾರೆ ಅನ್ನೋದು ನನ್ನ ಒಂದು ಆ, ಅಭಿಪ್ರಾಯ.
ನಮೋ ದುರ್ಗಮಾತೆ ನಮೋ ಭವ್ಯಚರಿತೆ ನಮೋ ಸೌಖ್ಯದಾತೆ ನಮೋ ಭಾಗ್ಯವನಿತೆ. ನಮೋ ನಾಗಕನ್ಯೆಯರ ಹರಸಿದ ಮಾತೆ ನಮಸ್ತೆ ನಮಸ್ತೆ ಶ್ರೀಮಂದಾರ್ತಿ ಮಾತೆ. ನಮೋ ಸುಗುಣಭರಿತೆ ನಮೋ ತ್ರಿಗುಣತೀತೆ ನಮೋ ಭಕ್ತಪ್ರೀತೆ ನಮೋ ಜ್ಞಾನದಾತೆ. ನಮೋ ಶೂಲಧಾರಿಣಿ ಶಕ್ತಿ ಸ್ವರೂಪೇ ನಮಸ್ತೆ ನಮಸ್ತೆ ಶ್ರೀಮಂದಾರ್ತಿ ಮಾತೆ.
Navaratri ಅಂತಂದ್ರೆ ಒಂಬತ್ತು ರಾತ್ರಿ ಅಂತಂದ್ರೆ ಒಂದೊಂದು ದಿವಸ ಒಂದೊಂದು ರೀತಿಯಲ್ಲಿ ದುರ್ಗಾದೇವಿಯನ್ನ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟು ಆಯಾ ನಾಮಾಂಕಿತಕ್ಕೆ ತಕ್ಕನಾಗಿ ನಾವು ಅಲಂಕಾರಗಳನ್ನ ಮಾಡ್ಕೊಂಡು ವಿಶೇಷವಾಗಿ ಪ್ರಸಾದಗಳನ್ನ ಆಯಾಯ ದಿವಸ ಯಾವ್ಯಾವ ರೀತಿ ಪ್ರಸಾದ ಮಾಡಬೇಕು ಅದೇ ರೀತಿಯಲ್ಲಿ ಪ್ರಸಾದ ಮಾಡಿ ತಾಯಿಗೆ ಆ ಪ್ರಸಾದವನ್ನ ವಿನಿಯೋಗ ಮಾಡಿಸಿ ಆ ರೀತಿಯಲ್ಲಿ ನಾವು ವಿಜೃಂಭಣೆಯಿಂದ ಈ ನವರಾತ್ರಿಯನ್ನು ಮಾಡ್ತಾ ಇದ್ದೀವಿ. ಮುಂಚೆ ಶ್ರೀರಾಮಚಂದ್ರರು ಸೀತಾದೇವಿಯನ್ನ ರಾವಣ ಅಪಹರಿಸ್ಕೊಂಡು ಹೋದಾಗ ಆ ಒಂದು ಕಾರಣಕ್ಕೋಸ್ಕರ ರಾವಣನ ವಧೆಯಾಗುತ್ತೆ. ಆ ವಧೆಯಾದ ನಂತರ ಆ ದುರ್ಗಾದೇವಿಗೆ ಆ ಒಂದೊಂದು ನಾಮಾಂಕಿತವನ್ನ ಒಂಬತ್ತು ದಿವಸನೂ ಸಹ ಒಂದೊಂದು ಹೆಸರುಗಳನ್ನ ಇಟ್ಟು ಅವತ್ತಿನಿಂದನೂ ಸಹ ಇದುವರೆಗೂ ಆ ರೀತಿಯಲ್ಲಿ ಆಚರಣೆ ನವರಾತ್ರಿಯಲ್ಲಿ ಆಚರಣೆ ಮಾಡ್ಕೊಂಡ್ ಬಂದಿರೋದ್ರಿಂದ ನವರಾತ್ರಿಯನ್ನು ನಮ್ಮ ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದರಲ್ಲಿಯೂ ಸಹ ಈ ಮೈಸೂರಿನಲ್ಲಿ ಅದನ್ನ ದಸರಾ ಅಂತ ಹೇಳಿ ಅವಾಗ ರಾಜರುಗಳ ಕಾಲದಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಎಲ್ಲಾ ಕಡೆಯಲ್ಲೂ, ಬರೀ ಮೈಸೂರು ಅಂತಲ್ಲ, ಎಲ್ಲಾ ಕಡೆಯಲ್ಲೂ ಈ ನವರಾತ್ರಿನ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡ್ಸ್ಕೊಂಡ್ ಬರ್ತಾ ಇದ್ವಿ.
ನಮೋ ದುರ್ಗಮಾತೆ ನಮೋ ಭವ್ಯಚರಿತೆ ನಮೋ ಸೌಖ್ಯದಾತೆ ನಮೋ ಭಾಗ್ಯವನಿತೆ. ನಮೋ ನಾಗಕನ್ಯೆಯರ ಹರಸಿದ ಮಾತೆ ನಮಸ್ತೆ ನಮಸ್ತೆ ಶ್ರೀಮಂದಾರ್ತಿ ಮಾತೆ. ನಮೋ ಸುಗುಣಭರಿತೆ ನಮೋ ತ್ರಿಗುಣತೀತೆ ನಮೋ ಭಕ್ತಪ್ರೀತೆ ನಮೋ ಜ್ಞಾನದಾತೆ. ನಮೋ ಶೂಲಧಾರಿಣಿ ಶಕ್ತಿ ಸ್ವರೂಪೇ ನಮಸ್ತೆ ನಮಸ್ತೆ ಶ್ರೀಮಂದಾರ್ತಿ ಮಾತೆ.
ಕಲ್ಯಾಣೋದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಈ ಹರಳಬರಗೂರು ಚನ್ನಕೇಶವ ದುರ್ಗಾ ಚನ್ನಕೇಶ್ವರ ಸನ್ನಿಧಿಯಲ್ಲಿ ಈ ಹದಿಮೂರು ವರ್ಷಗಳಿಂದಲೂ ಕೂಡ ನಮ್ಮ ಪುಟ್ಟಣ್ಣನವರ ಘನ ಅಧ್ಯಕ್ಷತೆಯಲ್ಲಿ ಕೂಡ ನಡೀತಿತ್ತು. ಅದ್ರ ಜೊತೆಗೆ ಅಧ್ಯಕ್ಷರು ಮತ್ತು ಖಜಾಂಚಿ, ಕಾರ್ಯದರ್ಶಿ, ಎಲ್ಲ ಸಂಘಟನೆಯವರು ಮತ್ತು ಹರಳಬರಗೂರು ಗ್ರಾಮ ಗ್ರಾಮದವರೆಲ್ಲರೂ ಸೇರಿ, ನಮ್ಮ ಶ್ರೀ ವೈಷ್ಣವರೆಲ್ಲರೂ ಸೇರಿ ಕೂಡ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಹಾಗೂ ಕೂಡ ಈ ವರ್ಷದ ಅಧ್ಯಕ್ಷ ಸ್ಥಾನವನ್ನ ಎಲ್ಲರೂ ಸೇರಿ, ನೀವುಗಳು ನಮ್ಮ ಶ್ರೀ ವೈಷ್ಣವರೆಲ್ಲರೂ ಸೇರಿ ಮತ್ತೆ ಈ ಈ ವರ್ಷದಿಂದ ನಿಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲ ನಡ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಕಾರ್ಯಕ್ರಮವನ್ನ ನನಗೆ ಹಮ್ಮಿಕೊಂಡು ನೀವೆಲ್ಲ ಈ ಕಾರ್ಯಕ್ರಮವನ್ನು ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದೀರಾ. ಈ ವರ್ಷ ಪ್ರಥಮವಾಗಿ ಈ Navaratri ಅಂದವಾಗಿ Navaratri ಯಲ್ಲಿ ಎಲ್ಲರಿಗೂ ಒಂದೊಂದು ದೇ- ಎಲ್ಲ ಒಂದು ಮೀಟಿಂಗ್ ಅನ್ನ ಸೇರಿಸಿ ಎಲ್ಲರಿಗೂ ಪೂರ್ವಭಾವಿ ಸಿದ್ಧತೆಯನ್ನ ಮಾಡಿದೀನಿ. ಹಾಗಾಗಿ ಎಲ್ಲರೂ ಕೂಡ ಒಂದೊಂದು ದಿವಸ ಸೇವೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಹೆಚ್ಚು ಆದಲ್ಲಿ ಎರಡು ಎರಡು ಜನ ಆಗ್ಬೋದು, ಮೂರು ಜನ ಆಗ್ಬೋದು, ಐದು ಜನ, ಹತ್ತು ಜನ ಆಗ್ಬೋದು. ಅದು ಒಂದುಗೂಡ್ಕೊಂಡು ನಾವು ಈ ದಿವಸ ಮಾಡ್ತೀವಿ ಈ ಕಾರ್ಯಕ್ರಮ, ಇಂಥ ದಿವಸ ಡೇಟ್ ಕೊಟ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿ ನಿಬಂಧನೆಯನ್ನು ಮಾಡಿ ಎಲ್ಲರಿಗೂ ಒಂದೊಂದು ದಿವಸ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಹೀಗಾಗಿ ಯಾರೂ ಇಲ್ಲ ದಿವಸ ನಮ್ಮ ಏನು ನಮ್ಮ ಟ್ರಸ್ಟ್ ಇದೆ, ಆ ಟ್ರಸ್ಟ್ ವತಿಯಿಂದಲೇ ನಾವು ಅದನ್ನ ಕಾರ್ಯಕ್ರಮವನ್ನು ಬಿಡೋದು ಬೇಡ, ಹೀಗೆ ಒಂದು ಕಾರ್ಯಕ್ರಮವನ್ನು ನಿಗದಿಸ್ಕೊಂಡು ಹೋಗುತ್ತೆ ಅಂತ ಹೇಳಿ ನಾನು ಪೂರ್ವ ಸಿದ್ಧತೆಯನ್ನು ಮಾಡಿ ಈ ಮೀಟಿಂಗ್ ನಲ್ಲಿ ಪಾಸ್ ಮಾಡಿದ್ದೀನಿ. ಗಾನ ಗ್ರಾಮದವ್ರನ್ನು ಕೂಡ ಇನ್ವೈಟ್ ಮಾಡ್ತೇನೆ ಅಂತ ಹೇಳಿ ನಾವು ಅನ್ಕೊಂಡಿದೀವಿ. ಅವ್ರನ್ನು ಕೂಡ ಕರೆಸಿ ಎಲ್ಲ ಇದು ಮಾಡ್ತೀವಿ. ಹಾಗಾಗಿ ಈ ಗ್ರಾಮ ಇದ್ದಾಗ ಮಾತ್ರ ಈ ಸಾಧ್ಯ. ಎಲ್ಲವೂ ಕಾರ್ಯ ಕಾರ್ಯಕ್ರಮ ಗ್ರಾಮ ಬಿಟ್ಟು ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಗ್ರಾಮ ಇದ್ರೆ ಟ್ರಸ್ಟ್ ಮಾಡೋದು. ಹಾಗಾಗಿ ನಾವು ನಮ್ಗಳು ಮಾಡ್ಕೊಂಡಿರ್ಬೋದು ವೈಷ್ಣವ ಸಂಘ, ಶ್ರೀ ವೈಷ್ಣವ ಸಂಘ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಅವ್ರಿಗೂ ಕಾರ್ಯಕ್ರಮವೆಲ್ಲ ತಿಳಿಸಿ ಕೊನೆಯ ದಿವಸ ಎಲ್ರಿಗೂ ಕೂಡ ಅವರಿಗೆ ಕಾರ್ಯಕ್ರಮವನ್ನು ಕೊನೆಯ ದಿವಸ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡೋಣ. ಏನೇ ತೊಂದರೆ ಇದ್ರೂ ಕೂಡ ಹೀಗೆ ಮುಂದುವರ್ಕೊಂಡು ಈ ಕಾರ್ಯಕ್ರಮ ಸಂಘದ ಜೊತೆಯಲ್ಲಿ ಚೆನ್ನಾಗಿ ಹೋಗೋಣ ಅನ್ನೋ ಒಂದು ಭಾವನೆ ಇದೆ. ಅಷ್ಟಕ್ಕೆ ನನ್ನ ಕಾರ್ಯಕ್ರಮವನ್ನ ಈ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.